రేపు తొమ్మిది గంటలకి చెల్లూరు రోడ్డు బాడీ బిల్డ్ నుంచి బైక్ ర్యాలీ ఉంటుంది బాడీ బిల్డ్ బాడీ బిల్డ్ నుంచి బైక్ ర్యాలీ ఉంటుంది దయచేసి ఒక బైక్కి ఇద్దరు ఇద్దరు ఉండాలి ముగ్గురు ముగ్గురు ఎక్కదండి కాకపోతే సింగిల్ సింగిల్ కూడా అలాంటి కనుక హెల్మెట్ కడైమ్ బైక్ ఒక బైక్ బైక్స్ సింగిల్ సింగిల్ రావచ్చు ఇద్దరు రావచ్చు ముగ్గురు ముగ్గురు దయచేసి రావద్దండి బైక్ ర్యాలీ తొమ్మిది గంటలకు ఉంటుంది తొమ్మిది గంటల బాడీ బిల్డ్ కాటి నుంచి ఐదు ఐదు వరకు బైక్ ర్యాలీ ఉంటుంది ದಯಚೇಸಪ್ತಾನೆ ಮುಗರು ಮುಗ್ಗರು ರಾಶ್ ಡ್ರೈವಿಂಗು ಚೆಸ್ಕೊಂಡು ತೊಂದರೆ ಹೋದ ದಯಚೇ ಚಿ ತೊಂಬಾಕ್ಟ್ಲಿ ಬಾಳೆಬಿಲ್ಲೆಗೆ ಇಟ್ಕೊಳ್ಳಿ ನಂದಮೂರಿ ಅಭಿಮಾನಿ ಬಂಧುಗಳೇ ಹಾಗೂ ಶಿವರಾಜ್ ಕುಮಾರ್ ಅವರ ಅಭಿಮಾನಿ ಬಂಧುಗಳೇ ಇವತ್ತಿನ ದಿವಸ ಭಾಳ ಅಪೇಕ್ಷೆ ಇಟ್ಕೊಂಡಿದ್ವಿ ಚಿಂತಾಮಣಿ ಕ್ಷೇತ್ರದ ಜನತೆ ನಂದಮೂರಿ ಅಭಿಮಾನಿಗಳು ಬಾಲಕೃಷ್ಣ ಅವರು ಚಿಂತಾಮಣಿಗೆ ಸುಮಾರು ನಲವತ್ತೈವತ್ತು ವರ್ಷ ನಲ್ವತ್ತೈವತ್ತು ವರ್ಷಗಳಿಂದ ಬರ್ತಾರೆ ಬರ್ತಾರೆ ಅಂತ ಅಪೇಕ್ಷೆ ಇಟ್ಕೊಂಡಿದ್ವಿ ಆ ಬರುವಂಥ ಕಾರ್ಯಕ್ರಮ ಇವತ್ತು ಬಹಳ ಯಶಸ್ವಿ ಆಗ್ತಾಯಿದೆ ಆ ಆ ಒಂದು ಕಾರ್ಯಕ್ರಮದಲ್ಲಿ ಚಿಂತಾಮಣಿ ಕ್ಷೇತ್ರದ ಎಲ್ಲ ನಂದಮೂರಿ ಅಭಿಮಾನಿಗಳು ಪಕ್ಷಾತೀತವಾಗಿ ಯಾವುದೇ ಪಕ್ಷ ಇರಲಿ ಎಲ್ಲರೂ ನಂದಮೂರಿ ಅಭಿಮಾನಿಗಳಾಗಿ ಕೆಲಸ ಮಾಡ್ತಾಯಿದ್ವಿ ನಮಗೆ ಕೇವಲ ಒಂದು ನಾಲ್ಕೈದು ದಿವಸ ಈವೆಂಟ್ಗೆ ಈವೆಂಟ್ಗೆ ಅವಕಾಶ ಮಾಡಿಕೊಟ್ರು ಅಷ್ಟೇ ಬಾಲಕೃಷ್ಣ ಅವ್ರ ಕಡೆಯವರಿಂದ ಯಾರು ನಮ್ಮ ಸತೀಶ್ ಸಾಹೇಬರು ಡಾಕ್ಟರ್ ಸುರೇಂದ್ರ ಸಾಹೇಬರು ಬಾಲಕೃಷ್ಣ ಪಿ ಎಸ್ ಅವರು ನಾಲ್ಕೈದು ದಿವಸ ಇದ್ದಂಗೆ ಈ ರೀತಿ ಬಾಲಕೃಷ್ಣ ಸಾರ್ ಅವರು ಚಿಂತಾಮಣಿಯಲ್ಲೇ ಈವೆಂಟ್ ಮಾಡೋಣ ಅಂತ ಹೇಳ್ತಾ ಇದ್ದಾರೆ ಅಂತೇಳಿ ನಮಗೆ ಮೆಸೇಜ್ ಕೊಟ್ಟರು ಆದ್ದರಿಂದ ನಮ್ಮ ಅಭಿಮಾನಿಗಳಿಗೆ ಹಿರಿಯರಿಗೆ ಯಾರಿಗೂ ಹೆಚ್ಚಿಗೆ ಮೆಸೇಜ್ ಮಾಡೋಕ್ಕಾಗಿಲ್ಲ ಆದರೂ ಸಹ ಈ ಕಾರ್ಯಕ್ರಮವನ್ನು ಆಟೋದಲ್ಲಿ ಟಾಟಾ ಸುಮಾಗಳಲ್ಲಿ ಅಲೌನ್ಸ್ ಮಾಡಿಸ್ತಾ ಇದ್ದೀವಿ ಅದನ್ನೇ ಒಂದು ನಂದಮೂರಿ ಅವರ ಮೆಸೇಜನ್ನು ತಿಳ್ಕೊಂಡು ದಯವಿಟ್ಟು ಯಾರು ತಪ್ಪಾಗಿ ಭಾವಿಸ್ದಿರಾ ಈ ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಸ್ಬೇಕು ಅದರ ಜೊತೆಗೆ ಪಕ್ಷಾತೀತವಾಗಿ ಯಾರೇ ಆಗಲಿ ಇದು ನಮ್ಮ ಪಕ್ಷದಿಂದ ನಾವು ಅನ್ನೋದು ಈ ಹೆಬ್ಬಳಿಕೆ ಬೇಡ ಯಾರಿಗೂ ನಂದಮೂರಿ ಅಭಿಮಾನಿಗಳಾಗಿ ನಾವು ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ಎಲ್ರಿಗೂ ಒಂದು ತಿಳುವಳಿಕೆಯನ್ನು ಹೇಳ್ತಾ ಅದೇ ರೀತಿ ಈ ಕಾರ್ಯಕ್ರಮ ಈ ಕಾರ್ಯಕ್ರಮಕ್ಕೆ ಸುಮಾರು ಇಪ್ಪತ್ತಿಪ್ಪತ್ತೈದು ಸಾವಿರ ಜನ ಅಂತ ನಾವು ಅಂದ್ಕೊಂಡಿದೀವಿ ಈಗ ಈ ಈ ಸುಚುವೇಶನ್ ನೋಡ್ತಾ ಇದ್ದರೆ ಇನ್ನೂ ಹೆಚ್ಚಿಗೆ ಸೇರೋವಂಥ ನಿರೀಕ್ಷೆ ಕಾಣ್ತಾ ಇದೆ ಆದ್ದರಿಂದ ಎಲ್ಲರೂ ನಮ್ಮ ಅಭಿಮಾನಿಗಳು ಅವ್ರಿಗೆ ರಕ್ಷಣೆಯಾಗಿ ನಿಂತ್ಕೋಬೇಕು ಸುರಕ್ಷಿತವಾಗಿ ಅವ್ರ ಮನೆಗಳಿಗೆ ಕಳಿಸ್ಬೇಕು ಈಮೆಂಟ್ ಆದಮೇಲೆ ಇದ್ರ ಬಹಳ ಜವಾಬ್ದಾರಿ ಇರ್ತದೆ ಪೊಲೀಸು ಇರ್ತದೆ ಅದ್ರ ಜೊತೆಗೆ ನಾವೂ ಅವ್ರ ಜೊತೆಗೆ ಸಹಕಾರ ಕೊಡಬೇಕು ಅದೇ ರೀತಿ ಈ ಪಾಸುಗಳು ಏನು ಪಾಸುಗಳಿದ್ದಾವೋ ಸುಮಾರು ಜನಕ್ಕೆ ಪಾಸುಗಳು ಕೊಡ್ತಾರೆ ಆ ಪಾಸುಗಳನ್ನ ಯಾರೂ ಪ ತಗೊಳ್ಳೋದಕ್ಕೆ ದುಡ್ಡು ಕೊಟ್ಟು ತಗೊಳ್ಳೋದಕ್ಕೆ ಪ್ರಯತ್ನ ಮಾಡಬೇಡಿ ದಯವಿಟ್ಟು ದುರುಪಯೋಗ ಮಾಡ್ಕೊಳ್ಳೋಕೆ ಹೋಗ್ಬೇಡ್ರಿ ಯಾರೂ ಆ ದುಡ್ಡು ಕೊಟ್ಟು ತೊಗೊಳೋಂಥ ಪಾಸು ಅಕಸ್ಮಾತ್ ಆಗಿ ಬೇರೆಯವ್ರ ಮಾರಾಟ ಮಾಡಿದ್ರೆ ಪೊಲೀಸ್ಗೆ ಅವ್ರಿಗೆ ಹಿಡ್ಕೊಡಿ ನಾವು ಪಾಸ್ ಕೊಡ್ತಾ ಇರೋದು ಉಚಿತವಾಗಿ ಬಾಲಯ್ಯ ಅಭಿಮಾನಿಗಳು ಹಾಗೂ ಶಿವಕುಮಾರ್ ಶಿವ ಶಿವರಾಜ್ ಕುಮಾರ್ ಅವರ ಅಭಿಮಾನಿಗಳು ಉಚಿತವಾಗಿ ಈವೆಂಟಲ್ಲಿ ಪಾಸ್ಗಳು ಕೊಡ್ತೀವಿ ಪಾಸ್ ಬಿಟ್ಟು ಪಾಸ್ ಇಲ್ದಿರ್ತಕ್ಕಂಥವ್ರಿಗೂ ಮುಕ್ತವಾಗಿ ಅವಕಾಶ ಇರ್ತದೆ ಅವರು ಬಂದು ವೀಕ್ಷಣೆ ಮಾಡ್ಬೋದು ಅದ್ರ ಜೊತೆಗೆ ಮಹಿಳೆಯರಿಗೆ ಅವಕಾಶ ಇರ್ತದೆ ವೃದ್ಧ್ರಿಗೂ ಅವಕಾಶ ಇರ್ತದೆ ಎಲ್ರಿಗೂ ಯುವಕರಿಗೆ ಎಲ್ರಿಗೂ ಮುಕ್ತವಾಗಿ ಅವಕಾಶ ಇರ್ತದೆ ದಯವಿಟ್ಟು ಹಣ ಕೊಟ್ಟು ಪಾಸನ್ನು ಪರ್ಚೇಸ್ ಮಾಡೋಕ್ಕೆ ಮಾತ್ರ ಹೋಗಬೇಡಿ ಮೋಸ ಹೋಗೋಕೆ ಹೋಗಬೇಡ್ರಿ ಮೋಸ ಮೋಸ ಹೋಗದಿರ ಯಾರು ಇವೆಂಟಲ್ಲಿ ಬಾಲಕೃಷ್ಣ ಅಭಿಮಾನಿಗಳಾಗ್ಬೋದು ಅಥವಾ ಅಧ್ಯಕ್ಷರುಗಳು ಮತ್ತೊಬ್ಬರು ಮತ್ತೊಬ್ಬರು ಇರ್ತೀವಿ ನಮ್ಮಿಂದ ಪಾಸ್ ಕೊಡ್ತೀವೋ ತಾವು ದಯವಿಟ್ಟು ಆ ಪಾಸನ್ನು ಎತ್ಕೊಂಡು ಬಂದರೆ ಮುಕ್ತವಾಗಿ ಒಳಗೆ ಬರೋಕ್ಕೆ ಅವಕಾಶ ಇರ್ತದೆ ಬೇರೊಬ್ಬರ ಪಾಸು ಮಾರಾಟ ಮಾಡಿರ್ತಕ್ಕಂಥ ಪಾಸಲ್ಲಿ ಒಳಗಡೆ ಬರೋದಕ್ಕೆ ಅವಕಾಶ ಇರೋದಿಲ್ಲ ಆ ಆ ಪಾಸನ್ನು ತಾವು ತರೋಕೆ ಹೋಗಬೇಡಿ ಪರ್ಚೇಸ್ ಮಾಡೋಕ್ಕೆ ಹೋಗ್ಬೇಡಿ ಅಂತ ಎಲ್ರಿಗೂ ಒಂದು ಮಾತು ಹೇಳ್ತಾ ಇವತ್ತೊಂದು ಸಂದರ್ಭದಲ್ಲಿ ಬೈಕ್ ರ್ಯಾಲಿ ಇಟ್ಕೊಂಡಿದ್ದಾರೆ ನಮ್ಮ ಅಧ್ಯಕ್ಷರು ಶ್ರೀನಿವಾಸ್ ಅವರು ಅಲ್ಲಿ ಆ ಕಡೆ ಚಳ್ಳೂರು ರೋಡಲ್ಲಿ ಆ ರೈಲ್ವೆ ಗೇಟ್ ಕೆಳಗಡೆಯಿಂದ ನಾಳೆ ಬೆಳಗ್ಗೆ ಒಂಬತ್ತು ಗಂಟೆಗೆ ಅಲ್ಲಿ ಬೈಕ್ ರ್ಯಾಲಿಯಲ್ಲಿ ಬಂದು ಟೌನಲ್ಲಿ ಒಂದು ಒಂದು ರೌಂಡ್ ಹಾಕ್ಬಿಟ್ಟು ಐ ಬಿ ಎಗೆ ಐ ಬಿ ಹತ್ತಿರಕ್ಕೆ ಕೊನೆ ಮುಕ್ತಾಯ ಮಾಡ್ತೀವಿ ಆದ್ದರಿಂದ ಇಷ್ಟೆಲ್ಲ ಹೇಳ್ತಾ ಪಕ್ಷಭೇದ ಮರೆತು ಎಲ್ಲರೂ ಎಲ್ಲರೂ ಒಗ್ಗಟ್ಟಿನಿಂದ ನಾಲ್ಕೈದು ದಿವಸದಲ್ಲಿ ಈವೆಂಟನ್ನು ಸಕ್ಸಸ್ ಮಾಡೋ ಕಾರ್ಯಕ್ರಮದಲ್ಲಿದ್ದೀವಿ ಬಹಳ ಅದ್ಧೂರಿಯಾಗಿ ಸಕ್ಸಸ್ ಮಾಡ್ತೀರಾ ಆಗತ್ತೆ ಅಂತ ಒಂದು ನಂಬಿಕೆಯಿಂದ ಹೇಳ್ತಾ ಯಾವುದೇ ರಾಜಕೀಯ ದುರುದ್ದೇಶ ಇದರಲ್ಲಿಲ್ಲ ಅಂತ ಮತ್ತೊಮ್ಮೆ ಮತ್ತೊಮ್ಮೆ ಹೇಳ್ತಾ ಶಿವರಾಜ್ ಕುಮಾರ್ ಸಾಹೇಬ್ರ ಅಭಿಮಾನಿಗಳು ಬಾಲಕೃಷ್ಣ ಅವರ ಅಭಿಮಾನಿಗಳು ಎಲ್ಲರೂ ಸೇರಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡೋಣ ಅಂತೇಳಿ ನಮಗೆಲ್ಲರಿಗೂ ವಂದನೆಗಳು ಮನ ಅಭಿಮಾನ ದೈವಂ ಮನ ಅನ್ನಯ್ಯ ನಂದಮೂರಿ ಬಾಲಯ್ಯಗಾರು ಆಯ್ನೆ ಸಿನಿಮಾ ಕೆರಿಯರ್ ಪ್ರಾರಂಭಿಸಿ యాభై సంవత్సరాలు పూర్తి చేసుకొని దిగ్విజయంగా తెలుగు చలన పరిశ్రమలోనే కాదు యావత్ ప్రపంచంలో తిరుగులేని లెజెండ్గా ఆయన కొనసాగుతున్న మా నందమూరి బాలకృష్ణ గారికి ముఖ్యంగా కర్ణాటకలో చింతామణి అంటే బాలయ్య గారి అడ్డ ఆయన కెరియర్ బిగినింగ్ నుంచి కూడా ఇక్కడ ఎన్నో సినిమాలు వంద రోజులు ఘన విజయం సాధించి వంద రోజులు పూర్తి చేసుకున్నాయి అందుకనే నందమూరి బాలకృష్ణ గారు ప్రత్యేకంగా అభిమానులతో చర్చించి ఇక్కడ కర్ణాటకలో ఫస్ట్ టైం పాన్ ఇండియా మూవీ అఖండ టూ తాండవం ప్రపంచవ్యాప్తంగా విడుదలవుతుంది కర్ణాటకలో ఫస్ట్ టైం బాలకృష్ణ గారు ఇక్కడ ప్రీ రిలీజ్ ముందు ట్రైలర్ లాంచింగ్ ఈవెంట్ చేస్తుంటే అభిమానులందరితో చర్చించి ఇవాళ చింతామణి ఈ గ్రౌండ్ని సెలెక్ట్ చేయడం జరిగింది నిజంగా మన అందరికీ కూడా చాలా ఆనందంగా ఉంది అంటే మేము పక్కన ఆంధ్రప్రదేశ్ నుంచి ఇక్కడ అనంతపూర్ నుంచి ఇక్కడ చుట్టుపక్కల నుంచి వచ్చినా కూడా కర్ణాటకలో ఇంత పెద్ద భారీ ఎత్తున మన బాలయ్య గారి ప్రోగ్రాం జరుగుతుంది అది బాలయ్య బోయిపాటి తమన్ కాంబినేషన్ అంటే మరోసారి అఖండాన్ని మించి అఖండ తాండవం ప్రపంచవ్యాప్తంగా డిసెంబర్ ఐదు ఉంది ప్రతి ఒక్కరూ ఈ కార్యక్రమానికి వచ్చేవాళ్ళు దయచేసి చిన్నపిల్లలతో వచ్చేవాళ్ళు కానీ ఫ్యామిలీ మెంబర్స్తో వచ్చేవాళ్ళు కానీ ఎవరైనా సరే పాస్ ఉన్నవాళ్ళు మాత్రమే దయచేసి వచ్చి గ్రౌండ్కి డిసిప్లైన్డ్గా రావాలని అందరికీ పోలీసు వాళ్ళకి ఇక్కడ ఉన్న వాళ్ళందరికీ ఫ్యాన్స్కి కోఆపరేట్ చేయాలని అభిమానులు అందరి తరఫున కోరుకుంటున్నాం జై బాలయ్య జై జై బాలయ్య